ಹಲೋ ಎಲ್ರಿಗೂ ನಮಸ್ಕಾರ. ಮೈಸೂರಿಂದ ಕವಿತಾ. ಇವತ್ತು ನಾನು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮನೇಲಿ ನಾನು ಹೇಗೆ ಪೊಂಗಲ್ ಮಾಡಿದೆ, ಎಲ್ಲರೂ ಪೊಂಗಲ್ ಮಾಡಿರ್ತೀರ, ನಮ್ಮ ಮನೇಲಿ ನಾನು ಹೇಗೆ ಪೊಂಗಲ್ ಮಾಡಿದೆ ಅಂತ ಹೇಳ್ತೀನಿ. ನಾನು ಹೆಸರುಬೇಳೆ ಮತ್ತು ಅಕ್ಕಿನ ಎರಡು ಸಮ ಪ್ರಮಾಣದಲ್ಲಿ ತೊಗೊಳ್ತೀನಿ. ಮತ್ತು ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಕಾಯಿ ಎರಡರಿಂದ ಮೂರು ಏಲಕ್ಕಿ ಕಾಯಿ, ಪಚ್ಚಕರ್ಪೂರ, ಇದು ಹಾಕೋದ್ರಿಂದ ದೇವಸ್ಥಾನಗಳಲ್ಲಿ ಪ್ರಸಾದ ತಿಂತೀವಲ್ಲ ಆ ಟೇಸ್ಟ್ ಕೊಡುತ್ತೆ ನಮಗೆ. ಮತ್ತು ಒಂದು ಕಪ್ಪು ಬೆಲ್ಲ, ಕೊಬ್ಬರಿ ಅರ್ಧ ಕಪ್ಪು, ತುಪ್ಪ, ಇಷ್ಟನ್ನು ನಾನು ತೊಗೊಂಡಿದ್ದೀನಿ ಸಿಹಿ ಪೊಂಗಲ್ ಮಾಡೋದಕ್ಕೆ. ಮತ್ತು ನಾನು ಹೆಸರುಬೇಳೆನ ತೊಳ್ಕೊಂಡು ಇಟ್ಕೊಳ್ತೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಎರಡು ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ತೊಳೆದಿರೋಂಥ ಹೆಸರುಬೇಳೆನ, ನಮಗೆ ತುಪ್ಪ ಆಮೇಲೂ ಬೇಕಾಗುತ್ತೆ, ಈಗ ಎರಡು ಸ್ಪೂನ್ ಹಾಕೋಣ ಸಾಕು. ಹೆಸರುಬೇಳೆನ ಈಗ ನಾವು ಹಾಕ್ಕೊಳ್ಳೋಣ. ಅವ್ರದ್ದೇ ಆದ ಶೈಲಿಗಳಲ್ಲಿ ಅವ್ರದ್ದೇ ರೀತಿಗಳಲ್ಲಿ ಪೊಂಗಲ್ಗಳನ್ನ ಎಲ್ಲರೂ ಮಾಡ್ತಾರೆ. ಇದು ನಾನು ಮಾಡೋ ರೀತೀಲಿ ತೋರಿಸ್ತಾ ಇದ್ದೀನಿ, ನಮ್ಮನೇಲಿ ಹೀಗೆ ಹೇಗೆ ಮಾಡ್ತೀವಿ ಅನ್ನೋದನ್ನ. ಮತ್ತು ಹೆಸರುಬೇಳೆನ ಒಬ್ರೊಬ್ಬರು ಹುರಿದ್ಬಿಟ್ಟು ತೊಳ್ಕೊಳ್ತಾರೆ, ನಾನು ತೊಳೆದ್ಬಿಟ್ಟು ಹುರ್ಕೊಳ್ತೆ ಹುರ್ಕೊಳ್ತೀನಿ ನಾನು ಯಾವಾಗ್ಲೂ. ಈಗ ಅದು ಹೆಸರುಬೇಳೆ ಹಾಕಿದ್ದೀನಿ, ಅದು ನೋಡಿ ಅದು ಕಂದು ಬಣ್ಣ ಬರಬೇಕು, ಆ ಥರ ನಾವು ಫ್ರೈ ಮಾಡ್ಕೊಳ್ಳೋಣ. ಅದು ನಮಗೆ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಸ್ಮೆಲ್ ಬರುತ್ತೆ, ಗಮ್ ಅಂತ ಮನೇಲೆಲ್ಲ ಒಂಥರ ತುಪ್ಪದಲ್ಲಿ ಉರಿತಾ ಇರೋದ್ರಿಂದ ನಮಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದು ನೋಡಿ ಹಾಕ್ತಿದೆ. ಇನ್ನು ಇನ್ನೊಂದು ಎರ್ ಒಂದು ಏಳೆಂಟು ನಿಮಿಷ ಆದರೆ ಸಾಕು ನಮಗೆ, ಫುಲ್ಲು ಚೆನ್ನಾಗಿ ಬರುತ್ತೆ ಹುರ್ಕೊಂಡ್ರೆ. ಈಗ ನಾನು ಅದಕ್ಕೆ ತೊಳೆದಿರೋದು ಅಕ್ಕಿ ಹಾಕ್ಕೊಳ್ಳೋಣ. ಈಗ ನಾವು ಆಗಿದೆ ನೋಡಿ, ಅಲ್ಲಿ ಸೈಡಲ್ಲೆಲ್ಲ ಬಂದಿದೆ, ಕಂದು ಬಣ್ಣ ಬಂದಿದೆ. ಈಗ ನಾವು ಅದಕ್ಕೆ ಅಕ್ಕಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಅದನ್ನು ಒಂದು ನಿಮಿಷ ಸಾಕು ತಿರುಗಿಸ್ಕೊಳ್ಳೋಣ. ಬರೀ ಅಕ್ಕಿನ ಜಾಸ್ತಿ ಇದು ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಹಂಗೆ ಮಿಕ್ಸ್ ಆಗಂಗೆ ತಿರುಗಿಸ್ಕೊಂಡು ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಒಂದಕ್ಕೆ ಮೂರರಷ್ಟು ನಾನು ನೀರು ಹಾಕ್ಕೊಳ್ತೀನಿ. ಈಗ ನಾನು ಒಂದು ಎಂಟು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ, ಅಷ್ಟು ಹಾಕ್ಕೊಂಡ್ರೆ ಸಾಕು. ಒಬ್ರೊಬ್ಬರು ತೆಳು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೋದು. ಇದು ಎಷ್ಟು ಹಾಕಿದ್ರೂ ನಾವು ನೀರು ಅದು ಗಟ್ಟಿ ಆಗಿಬಿಡುತ್ತೆ ಅದು ಆರಿದ ಮೇಲೆ. ನೋಡಿ, ತಣ್ಣಗಾಗ್ತಾ ಆಗ್ತಾ ಅದು ಗಟ್ಟಿ ಆಗಿಬಿಡುತ್ತೆ. ಹೆಸರುಬೇಳೆ ನೀರು ಜಾಸ್ತಿ ಕುಡಿಯುತ್ತೆ. ನೋಡಿ, ಅದು ಏಲಕ್ಕಿ ಕಾಯಿನ ಸಿಪ್ಪೆ ತೆಗ್ದಿರೋದನ್ನ ನಾನು ಏಲಕ್ಕಿ ಪುಡಿ ಮಾಡಿದ್ನಲ್ಲ, ಅದು ಸಿಪ್ಪೆ ತೆಗ್ದಿರೋದನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಗು ಅನ್ನದ ಜೊತೆ ಕೂಗಿದಾಗ ಒಳ್ಳೆ ಸ್ಮೆಲ್ ಬರುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈಗ ಇದನ್ನು ಮುಚ್ಚಿ ಒಂದು ವಿಷಲ್ ಸಾಕು ನಮಗೆ. ನಾನು ಒಂದೇ ವಿಷಲ್ ಬರ್ಸೋದು. ನೋಡಿ, ಈಗ ಬೆಲ್ಲನ ಕರಗಿಸ್ಕೊಳ್ಳೋಣ ಫಸ್ಟು. ಅದು ಯಾಕೆಂದರೆ ಧೂಳೆಲ್ಲ ಇರುತ್ತೆ, ಕಸ ಎಲ್ಲ ಇರುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಬೆಲ್ಲನ ಕರಗಿಸ್ಕೊಂಡು ಸೋಸಿಟ್ಕೊಳ್ತೀನಿ ನಾನು.
ನೋಡಿ, ಕರಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೋಸ್ಕೊಂಡು ಇಟ್ಕೊಳ್ಳೋಣ. ಅಷ್ಟರಲ್ಲಿ ಅದು ಅನ್ನ ರೆಡಿಯಾಗಿರುತ್ತೆ. ಈಗ ನೋಡಿ, ಒಂದು ವಿಷಲ್ ಆಗಿದೆ, ರೆಡಿಯಾಗಿದೆ. ಈಗ ಓಪನ್ ಮಾಡೋಣ ಹೇಗಾಗಿದೆ ಅಂತ. ನೋಡಿ, ಈಗ ಆಗಿದೆ. ಇದನ್ನು ನಾವು ತಿರ್ಗ ಸ್ಟವ್ ಹಚ್ಚಿ ತಿರ್ಗಕ್ಕೆ ಬಿಡೋಣ ಬೆಲ್ಲ ಹಾಕಿ. ನೋಡಿ, ಈಗ ನಾನು ಬೆಲ್ಲ ಸೇರಿಸ್ಕೊಳ್ತೀನಿ. ಅದು ನೋಡಿ, ಅದು ನೀರು ಥರನೇ ಇದೆ ನೋಡಿ, ತುಂಬ ಗಟ್ಟಿಯಾಗಿಲ್ಲ ನಮಗೆ. ಕಮ್ಮಿ ನೀರು ಹಾಕಿದ್ರೆ ಸ್ವಲ್ಪ ಗಟ್ಟಿ ಥರ ಆಗಿಬಿಡುತ್ತೆ. ಆಮೇಲೂ ಬೇಕಾದ್ರೆ ನೀರು ಸೇರಿಸ್ಕೋಬೋದು ಗಟ್ಟಿ ಆದರೆ. ಇಲ್ಲಿ ನೋಡಿ, ನಾನೀಗ ಬೆಲ್ಲನ ಸೋರಿಸ್ಕೊಂಡಿದ್ದೀನಿ. ಅದನ್ನು ನಾನೀಗ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಅದು ತಿರುಗಿಸ್ಕೊಂಡು ನಮಗೆ ಅದು ಒಂದು ಐದು ನಿಮಿಷ ಆರು ನಿಮಿಷ ನಮಗೆ ಸಾಕು, ಅದು ಬೇಗ ಗಟ್ಟಿಯಾಗಿಬಿಡುತ್ತೆ. ಬೆಲ್ಲ ಹಾಕಿರೋದ್ರಿಂದ ಕುದೀತಾ ಕುದೀತಾ ನೋಡಿ ಆಗಲೇ ಗಟ್ಟಿ ಆಗಿಬಿಡ್ತಿದೆ ನಮಗೆ. ಒಬ್ರೊಬ್ಬರು ಹೆಸ್ರು ಕಾಳನ್ನ ಕ ಹೆಸ್ರು ಬೇಳೆನ ಸ್ವಲ್ಪ ಅದು ಬೇಳೆ ಥರ ಸಿಗ್ಗಂಗೂ ಮಾಡ್ತಾರೆ. ನಮ್ಮನೇಲಿ ಸ್ವಲ್ಪ ಈ ಥರ ಮುದ್ದೆ ಹಂಗಿದ್ರೇ ಒಂದು ಸ್ವಲ್ಪ ಇಷ್ಟಪಡ್ತಾರೆ, ಹಾಗಾಗಿ ಆ ಥರ ಮಾಡ್ತೀನಿ. ಇಲ್ಲಿ ನೋಡಿ, ಈಗ ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೊಂದು ಎರಡರಿಂದ ಎರಡು ಎರಡರಿಂದ ಮೂರು ಚಮಚ ತುಪ್ಪ ಹಾಕ್ಕೊಳ್ಳೋಣ ಮಾಡೋದು ಫ್ರೈ ಮಾಡೋದಕ್ಕೆ. ಈಗ ಹಾಕ್ಕೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗೋಡಂಬಿನ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಯಾವ ಥರ ಬೇಕಾದ್ರೂ ಬಾದಾಮಿ ಹಾಕೋಬೋದು, ಗೋಡಂಬಿ ಜೊತೆಗೆ ಬಾದಾಮಿ, ನಿಮ್ಗೆ ಏನು ಅನಿಸುತ್ತೆ. ಒಬ್ರೊಬ್ರು ಖರ್ಜೂರನೂ ಹಾಕ್ತಾರೆ, ಅವ್ರವ್ರ ಟೇಸ್ಟ್ಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ತಾರೆ. ನಾನಿಲ್ಲಿ ಬರೀ ಗೋಡಂಬಿ ಮತ್ತು ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ನೋಡಿ, ಗೋಡಂಬಿ ಆಗಿದೆ, ಸ್ವಲ್ಪ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಅದು ಎಲ್ಲ ದಪ್ಪ ಆಗುತ್ತೆ ಸ್ವಲ್ಪ ದ್ರಾಕ್ಷಿ, ಅಲ್ಲಿ ಗಂಟನೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಉರಿಲಿ ಮಾಡ್ಕೊಬಿಟ್ರೆ ಅದು ಸೀದೋಗ್ಬಿಡುತ್ತೆ, ಹಾಗಾಗಿ ನಾವು ಕಮ್ಮಿ ಉರಿಲಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅಷ್ಟರಲ್ಲಿ ನಮಗೆ ಪೊಂಗಲ್ ಆಗಿರುತ್ತೆ ನೋಡಿ. ಇದು ಫ್ರೈ ದಪ್ಪ ಬಂದಿದೆ ನೋಡಿ. ಇದನ್ನು ನಾವು ಪೊಂಗಲ್ಗೆ ಹಾಕ್ಕೊಳ್ಳೋಣ ಈಗ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಎಲ್ಲ ಆಗಿದೆ, ಈಗ ಕುದೀತಿದೆ. ಅದಕ್ಕೆ ನಾವು ಫ್ರೈ ಮಾಡಿರೋದನ್ನ ಸೇರಿಸ್ಕೊಳ್ಳೋಣ, ಗೋಡಂಬಿ ದ್ರಾಕ್ಷಿನ. ಅದ್ರ ಜೊತೆ ನಾವು ಕೊಬ್ಬರಿ ತುರಿ ಏನು ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ಅರ್ಧ ಕಪ್ಪು, ನಮ್ಗೆ ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟು. ನಾನು ಸ್ವಲ್ಪ ಕಮ್ಮಿ ಮಾಡ್ತಾ ಇರೋದ್ರಿಂದ ಕ್ವಾಂಟಿಟಿನ ನಾನು ಕಮ್ಮಿ ಹಾಕ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪೌಡರು, ಜೊತೆಗೆ ಪಚ್ಕರ್ಪೂರ, ಇದಂತೂ ಹಾಕ್ಬಿಟ್ರೆ ನಮಗೆ ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಲಾಸ್ಟಲ್ಲಿ ಇದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ತಿರ್ಗಿಸ್ಕೋಬೇಕಾದ್ರೆ ಇದು ಎಲ್ಲ ಹಾಕಿ ತಿರುಗಿಸಿ ಐದು ನಿಮಿಷ ಆದರೆ ಸಾಕು. ಇದು ಪಚ್ಕರ್ಪೂರ ಹಾಕೋದ್ರಿಂದ ನಮಗೆ ಮನೆಯೆಲ್ಲ ತುಂಬ ಸುವಾಸನೆ ಚೆನ್ನಾಗಿರುತ್ತೆ. ದೇವ್ರದ್ದು ನೈವೇದ್ಯಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಒಂದು ಐದು ನಿಮಿಷ ಅದು ಇದಾಗಲಿ, ಐದರಿಂದ ಆರು ನಿಮಿಷ ಅದು ನಮಗೆ ತಿರುಗಿಸ್ಕೊಂಡ್ರೆ ಸಾಕು. ತುಂಬ ಏನು ಬೇಡ ಅಲ್ಲ, ಎಲ್ಲ ಆಗಿದೆ, ಪರ್ಫೆಕ್ಟಾಗಿದೆ. ಈಗ ಹೇಳ್ತಾ ನಾನು ನೋಡಿ, ಇದು ಪೊಂಗಲ್ ರೆಡಿಯಾಗಿದೆ. ಇದು ನಾನು ಮಾಡುವಂಥ ಸಿಹಿ ಪೊಂಗಲ್ಲು ನಮ್ಮನೇಲಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.